ಇದೆ ಸರ್ ಇಲ್ಲೆಲ್ಲ?
ನಮ್ಮಲ್ಲಿ ಸರ್ ಈಗ 5 ತರಿ ಜಾತಿಯ ಆಕಳುಗಳಿದಾವೆ ಸರ್.
ಹಾಂ
5 ತರಿ ಅಂದರೆ ಜರ್ಸಿ ಇದೆ, HF ಇದೆ, ಗೀರ್ ಇದೆ, ತಾರ್ಪರ್ಕರ್ ಇದೆ, ಆಮೇಲೆ HF Deoni ಇದೆ.
ಹಾಂ ಹಾಂ ಹಾಂ. ಸೊ ಯಾವ್ಯಾವ ಹಸುಗಳು ಎಷ್ಟೆಷ್ಟು ಹಾಲು ಕೊಡುತ್ತೆ ಸರ್ ಇಲ್ಲಿ?
ಈಗ ಹಾಲಿಗೆ ಅಂತಂದ್ರೆ ಸರ್ ಹಾಲು ನೋಡೋಕ್ಕಿಂತ ನಮ್ಮ ಆರೋಗ್ಯ ನೋಡ್ಕೋಬೇಕಂತಾರಲ್ಲ, ಆ ಉದ್ದೇಶಕ್ಕೋಸ್ಕರ ಈಗ HF ಆಕಳ ನೋಡ್ರಿ ಹಾಲು ಕೊಡ್ತವೆ, ನಿಮ್ಗೆ ಬಕೆಟ್ ಗಟ್ಟಲೆ ಹಾಲು ಕೊಡ್ತವೆ.
ಹೌದು ನಿಜ. ಹಾಂ ಹಾಂ ನಿಜ.
ಆದರೆ ನಿಮಗೆ ಯಾರು ತಗೋದಿಲ್ಲ ಅವನ್ನ.
ಹಾಂ
ನೀವು ಕೊಟ್ಟರೆ KMFಗೆ ಕೊಡಬೇಕು.
ಹಾಂ
ಅದಕ್ಕೆ ನಮಗೆ ಆರೋಗ್ಯಕ್ಕೂ ಮತ್ತು ಇದಕ್ಕೆ ಒಳ್ಳೇದು ಬೇಕಾದರೆ ಗೀರ್ ಕಟ್ಬೋದು, ನಾವು HF Deoni ಕಟ್ಬೋದು, ತಾರ್ಪರ್ಕರು ಇಂಥ ಆಕಳ ಕಟ್ಟೋದ್ರಿಂದ ಒಳ್ಳೆಯದಂತ.
ಹಾಂ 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 ಹಾಂ. ಸೊ ಟೋಟಲ್ ಎಷ್ಟು ಹಸುಗಳಿದೆ ಸರ್ ನಿಮ್ಮದೆಲ್ಲ?
ನಮ್ಮಲ್ಲಿ ಟೋಟಲ್ ಸರ್ ಕರುಗಳು, ಎಮ್ಮೆ, ಆಕಳು ಎಲ್ಲ ಸೇರಿ 210 ಮಟ್ಟ ಇದಾವೆ ಸರ್.
700 ಹಸು. ಸೊ ದಿನನಿತ್ಯದ ಕೆಲಸ ಯಾವ ರೀತಿ ಇರುತ್ತೆ ಸರ್ ಹಸುಗಳು?
ನೋಡಿ ಸರ್, ಬೆಳಿಗ್ಗೆ ಸ್ಟಾರ್ಟ್ ಆಯ್ತಾರೆ, ಬೆಳಿಗ್ಗೆ 4:30ರಿಂದ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್ ನಾವು.
ಹಾಂ
ಅವಾಗ ಬೆಳಿಗ್ಗೆ ಬಂದು ಬೆಳಿಗ್ಗೆ ಟೈಮ್ ಹಾಲು ಕರೆದು ಆದ ತಕ್ಷಣ ಈ ಸ್ಥಿತಿ ವಾಕಿಂಗ್ ಅಂತ ಹೊರಗೆ ಹಾಕ್ತೀವಿ ಸರ್.
ಹಾಂ ಹಾಂ
ಒಂದು 2ರಿಂದ 3 ತಾಸು ಹಿಂಗೆ ಕಂಪೌಂಡಲ್ಲಿ ಬಿಡ್ತೀವಿ ಅವ್ರನ್ನ.
ಹಾಂ
ಆ ನಂತರ ಅದು ಒಳಗಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೇನೆ ತೊಳೆದು, ಆ ನಂತರ 10 ಗಂಟೆಗೆ ಇವ್ರನ್ನ ಮೈ ತೊಳೆದು ಆಮೇಲೆ ಒಳಗೆ ತೊಗೊತೀವಿ ಸರ್.
ಹಾಂ ಹಾಂ
ಮತ್ತು ಒಳಗೆ ಕಟ್ಟಿದ ಮೇಲೆ ಮೇವು ನೀರು
ಹಾಂ.
ಹಾಕ್ತೀವಿ.
ಸೊ ಹಾಲೆಲ್ಲ ಏನು ಮಿಷಿನ್ ಇಟ್ಕೊಂಡಿದ್ರೆ ಇಲ್ಲ ಕೈಯಿಂದ ಕರೀತಾರಲ್ಲ?
ಇಲ್ಲ ಸರ್, ನಮ್ಮಲ್ಲಿ ಈಗ ಸದ್ಯ ಕೈಯಿಂದನೇ ಕರಿತೀವಿ.
ಕೈಯಿಂದ. ಆಳುಗಳೆಲ್ಲ ಇದಾರೆ ಸರ್ ಇಲ್ಲಿ?
ಹಾಂ, ಇದಾವೆ ಇದಾವೆ.
ಇದ್ದಾರೆ. ಸೊ ಎಷ್ಟು ಈಗ ಹಾಲುಗಳು ಹಾಲು ಕರೆದು ಹೆಚ್ಚಾಗುತ್ತಲ್ಲ, ಅದು ಡೈರಿಗೆ ಹಾಕ್ತಾರೆ, ಏನು ಮಾಡ್ತೀರಾ ಅದೆಲ್ಲ?
ಇಲ್ಲ ಸರ್, ನಮ್ಮಲ್ಲಿ ಇಲ್ಲೇ ಹಾಸ್ಟೆಲ್ಸ್ ಇದಾವೆ ಯೂನಿವರ್ಸಿಟಿಯಿಂದ.
ಹಾಂ,
ಹಾಸ್ಟೆಲ್ಗೆ ಮತ್ತು ಸ್ಟಾಫ್ಗೆ ಸಪ್ಲೈ ಮಾಡ್ತೀವಿ, ಹೊರಗಡೆ ಎಲ್ಲಿ ಹೋಗಲ್ಲ.
ಹೊರಗಡೆ ಹೋಗಲ್ಲ. ಸೊ ಬೆಣ್ಣೆ ತುಪ್ಪ ತೆಗೆಯೋದು ಆ ಥರ ಪ್ರೋಸೆಸ್ ಹಾಲು ಮಾತ್ರ.
ಇಲ್ಲ ಸರ್, ಏನಿಲ್ಲ, ಡೈರೆಕ್ಟಾಗಿ ಹಾಲೇ. ಎಮ್ಮೆ ಹಾಲು ಆಕಳ ಎರಡು ಮಿಕ್ಸ್ ಮಾಡೋದು ಪ್ಯಾಕೆಟ್ ಮಾಡಿ ಕೊಡ್ತೀವಿ.
ಸೊ ಇಲ್ಲೆಲ್ಲ ಕ್ರಾಸಿಂಗ್ ಏನಾದ್ರು ಮಾಡ್ತೀರಿ ಈಗ ಹೊರಗಡೆಯಿಂದ ಯಾರಾದ್ರು ಹಸುಗಳು ಇರ್ತವೆ ರೈತರ ಹತ್ರ,
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪ್ರೈವೇಟ್ ಯಾವುದಕ್ಕಿಲ್ಲ, ನಮ್ಮ ದನಗಳು ಅಷ್ಟೇ ಮಾಡ್ತೀವಿ.
ನಿಮ್ದು ನೋಡೋದು ಮಾತ್ರ. ರೈತರಿಗೆ ಏನಾದ್ರು ಈಗ ಯಾವುದೋ ಒಂದು ಗಿರ್ ಬೇಕಾಗುತ್ತೆ, ಬೇರೆ ಇಲ್ಲ ಯಾವುದೋ ಒಂದು ಹಸುಗಳು ಬೇಕಾಗುತ್ತೆ, ಬೇಕಾದ್ರೆ ಬಂದು ಕೊಡ್ತೀರಾ ಯಾವ ರೀತಿ ಅದು
ಇಲ್ಲ ಸರ್, ಹಂಗೇನು ಇರೋದಿಲ್ಲ ಕೊಡ್ಬೇಕಂತ. ನಾವು ವರ್ಷಕ್ಕೊಂದ್ಸರಿ ಸವಾಲ್ ಅಂತೇಳಿ ಮಾಡ್ತೀವಿ, ಆಕ್ಷನ್ ಅಂತ.
ಆಕ್ಷನ್?
ಆ ಟೈಮಲ್ಲಿ ನಾವು ಪೇಪರಲ್ಲಿ, ಟಿವಿಯಲ್ಲಿ ಎಲ್ಲ ಕೊಟ್ಟಿರ್ತೀವಿ.
ಹಾಂ
ಆಮೇಲೆ ನಮ್ಮಲ್ಲಿ ಆಫೀಸಲ್ಲಿ ರಿಜಿಸ್ಟರ್ ಇದೆ, ಯಾವಾಗಾರು ಬಂದಾಗ ಅವರು ನಮ್ಮಲ್ಲಿ ಅವ್ರದ್ದು ಅಡ್ರೆಸ್ ಎಲ್ಲ ಕೊಟ್ಟು ಹೋದರೆ ಮೊಬೈಲ್ ನಂಬರು, ನಾವು ಆ ಟೈಮ್ದಲ್ಲಿ ಅವ್ರಿಗೆ ತಿಳಿಸ್ತೀವಿ, ಇಂಥ ಡೇಟಿಗೆ ಸವಾಲಿದೆ, ನೀವು ಬಂದು ದನಗಳನ್ನು ತೊಗೊಂಡು ಹೋಗ್ಬೋದು ಅಂತ.
ಹಾಂ ಹಾಂ.
ಅದನ್ನು ಅವ್ರು ಸವಾಲಲ್ಲೇ ತೊಗೊಂಡು ಹೋಗ್ಬೇಕು, ಹಂಗೆ ಒಂದು ಎರಡು ಕೊಡಲ್ಲ.
ಆ ಟೈಮಲ್ಲಿ ಮಾತ್ರ ಕೊಡ್ತೀರಾ?
ಅವು ಸವಾಲು ಆಕ್ಷನ್ ಮಾಡಿ ಕೊಡ್ತೀವಿ.
ಅವಾಗ ಎಷ್ಟು ಹಸುಗಳ ಆಕ್ಷನ್ ಮಾಡ್ತೀರಾ? ಅಂದ್ರೆ ಎಷ್ಟು ಹಸುಗಳು ಕೊಡ್ತೀರಾ ಅವಾಗ?
ಅಂದರೆ ನಮ್ಮ ಯೂನಿವರ್ಸಿಟಿ ಮೇಲೆ ಡಿಪೆಂಡ್ ರೀ. ಹಾಂ, ನಮ್ಮ ಉಳಿಸ್ಕೊಂಡು ಉಳ್ಕೈತೆ.
ಹಾಂ, ಎಷ್ಟು ನೀವು ಬೇಕೋ ಉಳಿಸ್ಕೊಂಡು
ಸರ್, ಇವಕ್ಕೆಲ್ಲ ಕೆಚ್ಚಲು ಬಾವು ಬರುತ್ತಾ ಸರ್?
ಹಾಂ, ಬರತ್ತೆ ರೀ, ಬರತ್ತೆ.
ಸರ್, ಆ ಟೈಮಲ್ಲಿ ಹೇಗೆ ನಿವಾರಣೆ ಮಾಡ್ತೀರಾ ಸರ್?
ಹೆಚ್ಚಾಗಿ ಕ್ಲೀನಿಂಗ್ ಮೇಂಟೈನ್ ಮಾಡ್ಕೋಬೇಕು ರೀ. ಆದ ತಕ್ಷಣ ಡಾಕ್ಟರ್ನ ಸಂಪರ್ಕ ಮಾಡ್ಬೇಕು.
ಸರ್, ಮತ್ತೆ ಕಾಲು ಬಾವು ಬರ್ತಾವ ಸರ್?
ಕೆಲವೊಂದು ಬರ್ತಾವ್ರಿ, ಎಲ್ಲ ಬರ್ತವೆ.
ಸರ್, ನಾವು ಶೆಡ್ಡು ಯಾವಾಗಲೂ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗುತ್ತೆ ಸರ್?
ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಅವಕ್ಕೆ ರೋಗ ರುಜಿನಗಳು ಬಾರದಂತೆ ಮೊದಲು ಮೇನಾಗಿ ಕ್ಲೀನಿಂಗೇ ಮೇಂಟೈನ್ ಮಾಡಿ.
ಸೊ ಇಲ್ಲೆಲ್ಲ ಡಾಕ್ಟರ್ ಆಗ್ಬೋದು ಮತ್ತು ಮೆಡಿಸಿನ್ಸ್ ಎಲ್ಲ ಯಾವ ರೀತಿ ಇದೆ?
ಇದೆ ಸರ್, ಡಾಕ್ಟರ್ಸ್ ಇದ್ದಾರೆ, ಮೆಡಿಸಿನ್ಸ್ ಎಲ್ಲ ಅವೈಲೇಬಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ಇದೆ. ಸೊ ಒಂದು ಹಸುಗಳಿಗೆ ಕಾಯಿಲೆ ಬಂದಿದೆ ಅಂತ ಹೆಂಗೆ ಐಡೆಂಟಿಫೈ ಮಾಡ್ತಾರೆ?
ಅದ್ರ ಮೇಲೆ ನೋಡಿ ಸರ್, ಅವು ಈ ದಿನ ಇರೋದು ಆ್ಯಕ್ಟಿವ್ ಹೆಂಗಿರುತ್ತೆ, ಅವು ಆ್ಯಕ್ಟಿವ್ ಕಡಿಮೆ ಆಗಿರುತ್ತೆ, ಇಲ್ಲ ಮೂಗು ಆರಿರುತ್ತೆ.
ಹಾಂ, ಹಾಂ.
ಹಾಂ, ಅದ್ರ ಮೇಲೆ ನಾವು ಗೊತ್ತಿಡಿಬೋದು.
ಅಂದ್ರೆ ಪ್ರತಿಯೊಂದು ಹಸುಗಳನ್ನು ಅಬ್ಸರ್ವ್ ಮಾಡ್ತಾ ಇರ್ತೀರಾ
ಹಾಂ, ಮಾಡ್ತಾಯಿದ್ವಿ.
ಸರ್, ಈಗ ನಿಮ್ಮ ಶೆಡ್ಡಲ್ಲಿ ಒಳಗಡೆ ಬಂದು ನಾನು ನೋಡಿದೆ, ನೊಣಗಳೇ ಇಲ್ಲ. ಹೇಗೆ ಮೇಂಟೈನ್ ಮಾಡಿದ್ರಿ ಸರ್?
ಅದು ಮೇನ್ ಕ್ಲೀನ್ ಅಂತ ಮೇಂಟೈನ್ ಇದ್ದರೆ ಬರೋದೇ ಇಲ್ಲ ರೀ ಅವು. ಮೇನ್ ಕ್ಲೀನ್ ಮಾಡ್ತಾರೆ ಅಷ್ಟೇ.
ಬರೋದೇ ಇಲ್ಲ ಸರ್.
ಡೈಲಿ ಒನ್ ಟೈಮ್ ಆದರೂ ಶೆಡ್ಡನ್ನು ಕ್ಲೀನಾಗಿ ತೊಳೆದ್ರೆ ಕ್ಲೀನಾಗಿ.
ಸರ್, ನೀವು ಯಾವಕ್ಕೂ ಮೂಗ್ದಾರ ಏನೂ ಹಾಕಿಲ್ಲಲ್ಲ ಸರ್?
ಅಂದರೆ ಅವು ಹೆಚ್ಚಾಗಿ ನಮಗೆ ಅದು ಅವಶ್ಯ ಬರುವುದಿಲ್ಲ. ಒಂದು ರೈತರಾದರೆ ಒಂದೊಂದೇ ಹಿಡ್ಕೊಂಡು ಹೋಗೋದು ಬರೋದು ಒಬ್ಬ ಹೊಲಕ್ಕೆ ಮನೆಗೆ ಮಾಡ್ತಿರ್ತಾರೆ, ಅವ್ರಿಗೆ ಅವಶ್ಯ ಬೇಕಾಗತ್ತೆ. ನಾವಿಲ್ಲೇ ಒಳೆ ಕಟ್ಟೋದು ಹೊರಗೆ ಬಿಡೋದ್ರು ಮಾಡೋದ್ರಿಂದ ನಮಗೆ ಅವಶ್ಯ ಇಲ್ಲ ಹೆಚ್ಚಾಗಿ.
ಸರ್, ಇವು ನಿಮ್ಮ ಇದರ ಶೆಡ್ಡಲ್ಲಿ ಗಲಾಟೆ ಗದ್ದಲ ಮಾಡಲ್ಲ ಸರ್?
ಇಲ್ಲ ಸರ್, ಒಂದಕ್ಕೊಂದು ಮಾಡಲ್ಲ.
ಹಾಂ
ಕೆಲವು ಟೈಮ್ ಹೊಸದಾಗಿ ಯಾವ್ದಾದ್ರು ಮತ್ತೊಂದು ಬೇರೆ ದನ ಬಂದರೆ ಅಷ್ಟೇ ಕಾದ ಹಿಡಿತವೆ. ಅವೇ ಅವೇ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ.
ಸರ್? ಇದು ಒಂದೇ ಕಡೆ ಬೇರೆ ಬೇರೆ ತಳಿ ಹಸುಗಳು ಮತ್ತೆ ಎಲ್ಲ ಇದಾವೆ, ಬೇರೆ ಬೇರೆ ಹೋರಿಗಳೆಲ್ಲ. ಕ್ರಾಸಿಂಗ್ ಮಿಕ್ಸ್ ಆದಾಗ ಏನೋ ಪ್ರಾಬ್ಲಮ್ ಆಗುತ್ತೆ ಹೆಂಗೆ ಅದು?
ಇಲ್ಲ ಸರ್, ಹಂಗೆ ಕ್ರಾಸಿಂಗ್ ಅಂತೇಳಿ ನಾವು ಅದ್ರಲ್ಲಿ ಹೋರಿ ಬಿಟ್ಟರೆ ಕ್ರಾಸಿಂಗ್ ಆಗತ್ತಲ್ಲ, ನಾವು ಹೋರಿ ಬಿಡದೆ ಹಂಗೆ ಬಿಟ್ಟರೆ ಏನು ಕ್ರಾಸಿಂಗ್
ಇದರಲ್ಲಿ ಯಾವುದೇ ರೀತಿ ಹೋರಿಗಳಿಲ್ವಾ?
ಕೆಲವೊಮ್ಮೆ ಬಿಟ್ಟಿರ್ತೇವೆ ರೀ, ಆದರೆ ಕಡಿಮೆ.
ಹಾಂ, ಕಡಿಮೆ. ಸೊ ಈಗ ಯಾವ್ದಾದ್ರು HF ಹಸುಗೆ ಯಾವುದಾದ್ರು ಗಿರ್ರದ ಹೋರಿ ಇರುತ್ತೆ, ಸೊ ಅದು ಕ್ರಾಸಿಂಗ್ ಆದಾಗ ಸ್ವಲ್ಪ ಊಟ.
ಇಲ್ಲ ಸರ್, ಅದು ಪರವಾಗಿಲ್ಲ. ಅದು ಗೀರ್ ಹೋರಿ ಆಗಲಿ, ಟಾರ್ಪರ್ ಆಗಲಿ, ಆಮೇಲೆ ದೇವಣಿ ಆಗಲಿ, ಇವು HF ಆ ಕಡೆಗೆ ಕ್ರಾಸ್ ಮಾಡೋದ್ರಿಂದ ಚೆನ್ನಾಗಿ ಬಂದಿದ್ದಾವೆ, ರಿಸಲ್ಟ್ ಚೆನ್ನಾಗಿದೆ.
ಸೊ ಎಷ್ಟೇ ಜನ್ರೇಷನ್ ಅದು ಪ್ಯೂರ್ ಆಗುತ್ತೆ? F1 F2 ಅಂತ ಹೇಳ್ತಾರಲ್ಲ,
3ರಿಂದ 4 ಬೇಕು ಸರ್ ಮಿನಿಮಮ್. 4 ಹೌದು.
ಮಿನಿಮಮ್ 3ರಿಂದ 4.
ಸರ್, ನಿಮ್ಮಲ್ಲಿ ಒಳಗಡೆ ಬಂದ ಶೆಡ್ಡಲ್ಲಿ ನೋಡಿದೆ ಮರಿ ಹಾಕಿತ್ತು. ಆ ಟೈಮಲ್ಲಿ ತಾಯಿ ಮಗಳನ್ನ ಬೇರೆ ಕಡೆ ಕಟ್ಟಿರ್ತೀರಾ ಅಥವಾ ಜೊತೆಗೆ ಬಿಟ್ಟಿರ್ತೀರಾ ಸರ್?
ನೋಡಿ ಸರ್, ಕೆಲವೊಂದು ಆಕಳ ನಮ್ಮ ಇಲ್ಲೇ ತಂದಿದ್ದು ಇದ್ದಾವೆ, ಮರ ಇದರಿಂದ ತಂದಿದ್ದು ಇದ್ದಾವೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಕೆಲವೊಂದು ಆಕಳುಗಳು ಕರು ಇಲ್ಲದೆ ಹಾಲು ಕೊಡ್ತಿರೋದಿಲ್ಲ, ಅಂಥವಕ್ಕೆ ಅವಶ್ಯವಾಗಿ ಬಿಡಬೇಕಾಗತ್ತೆ. ಆದರೆ ಅವು ಕರು ಇಲ್ಲದೇ ಹಾಲು ಹಿಂಡೋದು ಭಾಳ ಒಳ್ಳೆಯದು. ಅಕಸ್ಮಾತಾಗಿ ಕರು ಏನೋ ತೀರ್ಕೊಂಡ್ರೆ ಏನಾದರೆ ಅವು ಹಾಲು ಹಿಂಡೋದು ಸ್ವಲ್ಪ ತೊಂದರೆ ಆಗುತ್ತೆ. ಆ ಉದ್ದೇಶಕ್ಕೆ ಸಣ್ಣ ಕರು ಇರ್ತಾನೆ, ಅವನ್ನ ಬೇರ್ಪಡಿಸಿ ಹಾಲು ಹಿಂಡೋದ್ರಿಂದ ಭಾಳ ಒಳ್ಳೆಯದು.
ಸರ್, ಈಗ ನೀವು ಒಂದು ಹಸುದು ಸಗಣಿ ಯಾವಾಗನ ಸ್ಮೆಲ್ ಬಂತು ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ ಸರ್?
ಅವಶ್ಯ
ಚೆಕ್ ಮಾಡ್ತಿರ್ತೀರಾ ಸರ್, ಯಾವ್ದು ಯಾವ ಮೋಷನ್ ಯಾವ್ದು ಕ್ಲಿಯರ್ ಆಗ್ತೈತೆ ಆಗ್ತಿಲ್ಲ ಅಂತ?
ಮಾಡ್ತೀವಿ. ಹಾಂ, ಗೊತ್ತಾಗತ್ತೆ. ಡಿಸೆಂಟ್ರಿ ಇದ್ದರೆ ಅದು ಟ್ಯಾಬ್ಲೆಟ್ಸ್ ಇದ್ದಾವೆ, ಗುಳಿಗೆ ಇದ್ದಾವೆ, ಡಾಕ್ಟರ್ಸ್ ಇದ್ದಾರೆ, ಅವ್ರು ಹೇಳಿದ ಪ್ರಕಾರ ಉಪಯೋಗ ಮಾಡ್ತೀವಿ.
ಸರ್, ಈಗ ನಡಿಬೇಕಾರೆ ಒಂದೊಂದು ಹಸುಗಳಿಗೆ ಕಾಲು ಸೊಟ್ಟ ಆಗುತ್ತೆ, ನಡಿಯಕ್ಕಾಗಲ್ಲ, ಕುಂಟ್ತಾ ಇರ್ತಾವ. ಆ ಟೈಮಲ್ಲಿ ಏನು ಪ್ರೊಸೆಸಿಂಗ್ ಕೊಡ್ತೀರಾ ಅಥವಾ ಹೊರಗಡೆ ಎಲ್ಲ ಈಜಾಡಿಸ್ತೀರಾ ಕೆರೆಯಲ್ಲಿ, ಅಥವಾ ನ್ಯಾಚುರಲ್ ಆಗಿ ಕಾಲ್ನ ನೋವು ತೆಗಿತೀರಾ ಸರ್?
ಇಲ್ಲ ಸರ್, ಅದು ನಮ್ಮ ಡಾಕ್ಟರ್ಸೇ ಮಾಡ್ತಾರೆ.
Okay, thank you.
ಇಲ್ಲ ಸರ್, ಇದು ಕರು ಇಲ್ದಾಗ ಹಾಲು ಕೊಡೋಲ್ಲ, ಆ ಉದ್ದೇಶಕ್ಕೆ ಕರುನ ಬಿಟ್ಟು ಕುಡಿಸ್ತೀವಿ.
ಕರುನ ಬಿಟ್ಟರೆ ಕೊಡಿಸುತ್ತೆ. ಸೊ ಈ ಕಡೆ ಒಂದು ಹಸು ಕರು ಹಾಕಿದೆ.
ಇದು HF sir, HF.
HF. ಇದಕ್ಕೆಲ್ಲ ಕ್ರಾಸಿಂಗ್ ಎಲ್ಲ ಯಾವ ರೀತಿ ಮಾಡ್ತೀರಾ ಸರ್?
ನಾವೀಗ ಇನ್ಸಿಮಿಷನ್ ಅಂತಲೇ ಇಲ್ಲ ಸರ್, ಡೈರೆಕ್ಟಾಗಿ ಹೋರಿನೇ ಇದು ಮಾಡ್ತಾಯಿದ್ವಿ.
ಹೋರಿ ಬಿಡ್ತೀರಾ? ಮಿಷಿನ್ ಇದು ಮಾಮೂಲಿ
ಮಾಡ್ತೀವಿ ಸರ್, ಅದು ಮಾಡ್ತೀವಿ. ಹೆಚ್ಚಾಗಿ ಇದು ಎರಡೂ ಯೂಸ್ ಮಾಡ್ತೀವಿ.
ಎರಡು ಯೂಸ್ ಮಾಡ್ತೀರಾ? ಸೊ ನಿಮ್ಮಲ್ಲಿ ಹಾಗೆ ಹೋರಿಗಳು ಇದಾವೆ, ಯಾವ್ಯಾವ ಹೋರಿ ಸರ್ ನೀವು?
ಇಲ್ಲಿಗೆ ಕ್ರಾಸ್ ಬಿಡಿದಾವೆ ಸರ್ ಇವೆಲ್ಲ.
ಹಾಂ, ಕ್ರಾಸಿಂಗ್ ಇದಾವೆ.
ಹಾಂ, ಇಲ್ಲ ಸರ್, ಎತ್ತು ಸರ್ ಇವು ಎರಡು ಚಕಡಿಗೆ ಅಂತ ಎತ್ತು ಮಾಡ್ಕೊಂಡಿದ್ರಿ.
ಹಾಂ ಹಾಂ ಸರ್, ಇದು ಕಪ್ಪುಗಿರೋದನ್ನ ಕಪಿಲ ಹಸು ಅಂತ ಹೇಳ್ತಾರೆ, ಹೆಂಗೆ ಸರ್ ಇದು? ಹೋರಿ ಆಗಿದೆ ಇದು, ಕಪಿಲ ಹೋರಿನ?
ಇಲ್ಲ ಸರ್, ಇಲ್ಲ ಇಲ್ಲ, HF ದೇವನೊಳಗೆ ಕ್ರಾಸ್ ಬಿಡ್ ಬರುತ್ತೆ ಸರ್.
ಇಲ್ಲ, ಅಲ್ಲೇ ಒಂಚೂರು ವೈಟ್ ಇದೆ.
ಹಾಂ,
ಸೊ ರೈತರಿಗೆ ನೀವು ಹರಾಜಾಕಿ ಕೊಡ್ತೀರಾ ವರ್ಷಕ್ಕೆ ಒಂದು ಟೈಮ್ ಅಂತ ಹೇಳಿದ್ರಲ್ಲ, ಹಸುಗಳು ಮಾತ್ರ ಕೊಡ್ತೀರಾ, ಹೋರಿಗಳು ಕೊಡ್ತೀರಾ ಸರ್?
ಎಲ್ಲ ಕೊಡ್ತೀವಿ ಸರ್.
ಎಲ್ಲ ಕೊಡ್ತೀರಾ.
ಆಕಳುಗಳು, ಕರುಗಳು, ಆಕಳ ಕರುಗಳು, ಹೋರಿ ಕರುಗಳು ಎಲ್ಲ ಎಲ್ಲ ಇರ್ತವೆ.
ಸೊ ಈ ಕಡೆ ಎರಡು ಕಟ್ಟಿದ್ರಲ್ಲ, ಯಾವ್ದಿದು?
ಇದು ಕಿಲಾರಿ ಸರ್, ಇದು ಕಿಲಾರಿ ಕರು.
ಕಿಲಾರಿ, ಪ್ಯೂರ್ ಕಿಲಾರಿನ ಹೆಂಗಿದೆ?
ಹಾಂ, ಕಿಲಾರಿ
ಹೋರಿ ಕರುಗಳು.
ಹೋರಿ ಕರು.
ನೆಕ್ಸ್ಟ್ ಈಗ ಕೃಷಿ ಮೇಳ ಕೆಲವೊಂದ್ ಕಡೆ ಎಲ್ಲ ತಯಾರು ಮಾಡ್ತಿದ್ರೆ,
ಹಾಂ, ಇಲ್ಲ ಇಲ್ಲಿ ಬೇಸಾಯಕ್ಕೆ ಬೇಕಲ್ಲ, ಯೂನಿವರ್ಸಿಟಿ ಬೇಸಾಯ ಐತಲ್ಲ, ಈ ಮೇವು ಗೀವು ಬೆಳೀತಾರಲ್ಲ, ಆ ಹೊಲಕ್ಕೆ ಯೂಸ್ ಮಾಡ್ತೀವಿ.
ಬೇಸಾಯ ಮಾಡ್ತೀರಾ ಇಲ್ಲಿ? ಸೊ ಮೇವೆಲ್ಲ ಎಷ್ಟು ಸರಿ ಕೊಡ್ತೀರಾ ಸರ್ ಹಸುಗಳಿಗೆಲ್ಲ?
ನಾವು ಒಂದು ದಿನಕ್ಕೆ 3 ಸಾರಿ ಕೊಡ್ತೇವೆ ರೀ.
3 ಸಲ.
ಬೆಳಿಗ್ಗೆ 9ರಿಂದ 10 ಗಂಟೆ ಒಂದು ಸಾರಿ, ಮಧ್ಯಾಹ್ನ 2 ಗಂಟೆ, ಆಮೇಲೆ ಸಾಯಂಕಾಲ 6ರಿಂದ 7 ಗಂಟೆ, 3 ಟೈಮ್ ಮೇವು ಹಾಕ್ತೀವಿ. 3 ಟೈಮ್ ನೀರು ಕುಡಿಸ್ತೀವಿ. ಆಮೇಲೆ ಎಮ್ಮೆಗಳನ್ನು ಕಂಪಲ್ಸರಿಗೆ 2 ಟೈಮ್ ಮೈ ತೊಳಿತೀವಿ, ಆಕಳುಗಳನ್ನು 1 ಟೈಮ್.
ಸರ್, ಇದೇನಿದು ಹಸುಗಳು ಮೈ ತೊಳೆಯಕ್ಕಂತಾನೆ ಮಾಡಿರೋ ಜಾಗನ ಇದು?
ಹಾಂ, ಮೈ ತೊಳಿಕತ್ತೇಳಿ ಮಾಡಿ. ಯಾಕೆ ಈ ರೀತಿ ಮಾಡೋದ್ರಿಂದ ರೀ, ಒಂದೊಂದು ಹಿಡಿದು ತೊಳೆದ್ರಿಂದ ಲೇಟ್ ಮಾಡುತ್ತೆ, ಟೈಮ್ ವೇಸ್ಟ್ ಆಗುತ್ತೆ.
ಹೌದು.
ಈ ರೀತಿ ಇಬ್ರು ನೀರು ಹೊಡೆದು ದನಗಳನ್ನ ಹಾಕಿ ನೀರು ಹೊಡೆದು ತಿರುಗೋದ್ರಿಂದ ಅವು ಫ್ರೀ ಆಗಿರ್ತವೆ, ಕೆಲಸನ ಬೇಗ ಮುಗಿಯುತ್ತೆ.
ಹಾಂ, ಬೇಗ ಮುಗಿಯುತ್ತೆ. ಸೊ ಮತ್ತೆ ಎಲ್ಲ ತೊಟ್ಟಿ ಥರ ಕಟ್ಟಿದ್ರ, ಅಲ್ಲಿ ಕುಡಿಯೋದಕ್ಕೆ ನೀರು ಅಲ್ಲೇ ಇದೆ.
ಹಾಂ, ನೀರು ಕುಡಿತಾರೆ ಅಲ್ಲಿ. ನೀರು ಕುಡಿದು ಅಲ್ಲೇ ಇದ್ದಾರೆ. ಮೇಲೆ ತೊಳೆದು ಈ ಸಿಸ್ಟಮ್ ಮಾಡಿದ್ದಾರೆ ಇಲ್ಲಿ ಯೂನಿವರ್ಸಿಟಿ.
ಸೊ ಎಲ್ಲ ರೌಂಡ್ ಹೊಡಿತಾರೆ ಸರ್, ಏನಕ್ಕೆ ಎಲ್ಲ?
ಹಾಂ, ಅಂದ್ರೆ ಒಂದೇ ಕಡೆ ಆದರೆ ನೀರು ಸರಿಯಾಗಿ ಸಫಿಷಿಯೆಂಟ್ ಆಗಲ್ಲ ಅಲ್ರಿ.
ಹಾಂ ಹಾಂ.
ಪೂರಾ ಅವ್ನು ಹೊಡೆದು ಮೊದಲು ಒಂದು ಸ್ವಲ್ಪ ನೆನೆಸಿ ಆಮೇಲೆ ತಿಕ್ಕಿ ಮತ್ತೆ ನೀರು ಹೊಡೆದ್ರೆ ಬೇಗ ಕ್ಲೀನ್ ಆಗ್ಬಿಡುತ್ತೆ.
ಸರ್, ಡೈಲಿ ತೊಳಿದಾರ ಎಷ್ಟು ಹೆಂಗೆ ಸರ್ ಇದು?
ಹಾಂ, ಡೈಲಿ ತೊಳಿತಾರೆ ಸರ್.
ಒಂದು ಟೈಮು ಎಷ್ಟು ಹಸು ಬಿಟ್ಟು ತೊಳಿತೀರಾ ಸರ್ ಇದರಲ್ಲಿ?
ಕಡಿಮೆ ಅಂದ್ರೆ 40ರಿಂದ 50 ಹಸು ಬಿಡ್ಬೋದು ಸರ್.
40ರಿಂದ 50 ಹಸು ಸರ್.
ಸೊ ಅದ ಸಗಣಿ ಮೆತ್ಕೊಂಡಿರ್ಲಿ, ಏನೋ ಗಲೀಜಿರ್ಲಿ, ನೀಟಾಗಿ ಕ್ಲೀನ್ ಆಗುತ್ತೆ.
ಹಾಂ, ಕ್ಲೀನ್ ಆಗಿಬಿಡುತ್ತೆ.
ಮತ್ತೆ ಅವರು ಕೆಲವರೆಲ್ಲ ಉಜ್ಜುತ್ತಾ ಇದ್ದಾರೆ.
ಹಾಂ,
ಯಾವ್ದು ಜಾಸ್ತಿ ಯಾವ್ದೇ ಸರ್ ಇದು ಹಸುಗಳು ಇಲ್ಲಿ ಇದರಲ್ಲಿ?
ಇದರಲ್ಲಿ ಕ್ರಾಸ್ ಬಿಡ್ ಹೆಚ್ಚಾಗಿದೆ ಸರ್.
ಜಾಸ್ತಿ
HF Deoni ಭಾಳ ಇದೆ ಸರ್ ನಮ್ಮ ಕಡೆ.
HF Deoni.
ಅದು ಧಾರವಾಡಿ ಅಷ್ಟು ಒಳಗಿದೆ ನೋಡಿ ಸರ್.
ಎಮ್ಮೆನಾ?
ಒಂದು ಐದು ಎಮ್ಮೆ ಇದೆ ಧಾರವಾಡಿ ಎಮ್ಮೆ ಅವಷ್ಟೇ ರೀ.
ಹೇಳಿ ನೋಡೋಣ. ಹೌದಾ, ನೋಡೋಣ ನೋಡೋಣ.
ಹಾ.